ನಮಸ್ಕಾರ, ಇದು ಸಂಪಾದಕ ಯೂಟ್ಯೂಬ್ ಚಾನಲ್. ನಾ ಖಾವುಂಗ ನಾ ಖಾನೆ ದೂಂಗಾ ಅನ್ನೋ ತುಂಬ ಪ್ಯಾಷನೆಟ್ ಆದ ಘೋಷಣೆಯೊಂದಿಗೆ ಪ್ರಧಾನಿ ಗದ್ದುಗೆಗೆ ಏರಿದ ಮೋದಿ ಆಮೇಲೆ ಮಾಡಿದ್ದೆಲ್ಲವೂ ಭ್ರಷ್ಟಾಚಾರದ ಭಾನಗಡಿಗಳು. ರಫೇಲ್ ಹಗರಣ, PM CARES ಹಗರಣ, ಅನುಮಾನಾಸ್ಪದ ಎಲೆಕ್ಟ್ರಲ್ ಬಾಂಡ್ ದೇಣಿಗೆ, ಈಗ ನೀಟ್ ಪರೀಕ್ಷಾ ಸ್ಕ್ಯಾಮ್, ಈ ಎಲ್ಲ ಭಾನಗಡಿಗಳು ಮೊದಲು ಸುತ್ತಿಕೊಳ್ಳುವುದೇ ಮೋದಿಯವರನ್ನ. ಇಷ್ಟಾದರೂ ಗೋಧಿ ಮೀಡಿಯಾಗಳ ಪ್ರಭಾವದಿಂದಾಗಿ ಮೋದಿ ಸರ್ಕಾರದ ಈ ಯಾವ ಬಹುಕೋಟಿ ಹಗರಣಗಳೂ ಜನರ ನಡುವೆ ದೊಡ್ಡ ಚರ್ಚೆಯಾಗದಂತೆ ನೋಡಿಕೊಳ್ಳಲಾಯಿತು. ಆದರೆ ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕಲ್ವೇ? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ನಿರ್ಮಿಸಲಾಗಿದ್ದ ಬೃಹತ್ ಕನ್ಸ್ಟ್ರಕ್ಷನ್ ಕಾಮಗಾರಿಗಳು ಕುಸಿದು ಬೀಳುವ ಮೂಲಕ ಮೋದಿ ಆಡಳಿತದಲ್ಲಿ ಅದೆಂತಹ ಘನಘೋರ ಭ್ರಷ್ಟಾಚಾರ ನಡೆಯುತ್ತಿದೆ ಅನ್ನೋದನ್ನು ಜನರಿಗೆ ಸಾರಿ ಸಾರಿ ಹೇಳುತ್ತಿವೆ. ನಿರ್ಮಾಣ ಹಂತದ ಸೇತುವೆಗಳಿರಬಹುದು, ಹೊಸದಾಗಿ ಉದ್ಘಾಟನೆಯಾದ ವಿಮಾನ ನಿಲ್ದಾಣಗಳಿರಬಹುದು, ಸುರಂಗ ಮಾರ್ಗಗಳಿರಬಹುದು, ತೂಗು ಸೇತುವೆಗಳಿರಬಹುದು. ಅಷ್ಟೇ ಯಾಕೆ, ಬಹುಚರ್ಚಿತ ayodhya ram mandir ಕೂಡ ಕಳಪೆ ಮಟ್ಟದ ಕಾಮಗಾರಿಗೆ ಭ್ರಷ್ಟಾಚಾರದ ಸಾಕ್ಷಿ ಹೇಳ್ತಾ ಇದೆ. ಅಂತಹ ಒಂದೊಂದೇ ಪ್ರಕರಣಗಳನ್ನು ಈಗಿಲ್ಲಿ ವಿವರವಾಗಿ ನೋಡ್ತಾ ಹೋಗೋಣ. ಜೂನ್ 27ರ ಗುರುವಾರ ಸುರಿದ ಮಳೆಗೆ ದೆಹಲಿಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಟರ್ಮಿನಲ್ ಒಂದರ ಮುಂಭಾಗದ ಛಾವಣಿ ಕುಸಿದು ಬಿತ್ತು. ಕಾರಲ್ಲಿ ಕೂತಿದ್ದ ಡ್ರೈವರ್ ಕೂತಲೇ ಪ್ರಾಣ ಬಿಟ್ಟರೆ 8 ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದರು. ದೇಶದ ವಿಮಾನ ನಿಲ್ದಾಣಗಳ ನಿರ್ವಹಣೆ ಕೇಂದ್ರ ಸರ್ಕಾರದ್ದು. ಆದರೆ ಕೇಂದ್ರದ bjp ನಾಯಕರು ತಮಗೂ ಈ ಘಟನೆಗೂ ಸಂಬಂಧವೇ ಇಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ. ಅದರಲ್ಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ಕುಸಿದಿರುವ ಟರ್ಮಿನಲ್ ನಿರ್ಮಾಣವಾಗಿದ್ದು 2009ರಲ್ಲಿ UPA ಸರ್ಕಾರದ ಅವಧಿಯಲ್ಲಿ ಅಂತ ಜಾರಿಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. UPA ಸರ್ಕಾರ ಇದ್ದಾಗ ಟರ್ಮಿನಲ್ ನಿರ್ಮಾಣ ಆಯಿತು ಅನ್ನೋ ವಾದವನ್ನು ಒಪ್ಪಿಕೊಳ್ಳೋಣ. ಆದರೆ 10 ವರ್ಷಗಳ ಕಾಲ ನಿರ್ವಹಣೆ ಮಾಡುವುದು ಇವರ ಜವಾಬ್ದಾರಿ ಆಗಿರಲಿಲ್ವೇ? ಸದ್ಯ ವಿಮಾನ ನಿಲ್ದಾಣಗಳ ನಿರ್ವಹಣೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ್ದಲ್ಲವೇ? ಹಾಗಿದ್ದ ಮೇಲೆ ಉತ್ತರ ಕೊಡಬೇಕಾಗಿರೋದು ಕೇಂದ್ರ ಸರ್ಕಾರ ಅಲ್ವೇ? ಅಂದಹಾಗೆ ಇದೇ ಟರ್ಮಿನಲ್ನನ್ನು ಇತ್ತೀಚೆಗೆ ನವೀಕರಣಗೊಳಿಸಿ ವಿಸ್ತರಣೆ ಮಾಡಲಾಗಿತ್ತು. ಅದಕ್ಕಾಗಿ ಕೇಂದ್ರ ಸರ್ಕಾರ ಖರ್ಚು ಮಾಡಿದ್ದು ಬರೋಬ್ಬರಿ 4,600 ಕೋಟಿ ರೂಪಾಯಿಗಳನ್ನ. 2024ರ ಮಾರ್ಚ್ 10ರಂದು ಪ್ರಧಾನಿ ಮೋದಿ ಅವರೇ ಈ ಟರ್ಮಿನಲ್ ಅನ್ನು ಉದ್ಘಾಟಿಸಿದರು. 3 ತಿಂಗಳ ಹಿಂದೆ ಮೋದಿಯವರ ಕೈಯಿಂದ ಉದ್ಘಾಟನೆಯಾಗಿದ್ದ ಟರ್ಮಿನಲ್ ಈಗ ಕುಸಿದು ಬಿದ್ದಿದೆ. ಅಂದ ಮೇಲೆ ಈ ಟರ್ಮಿನಲ್ ಕಾಮಗಾರಿ ಎಷ್ಟು ಕಳಪೆಯದ್ದಾಗಿರಬಹುದು, ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ನಡೆದಿರಬಹುದು ಅನ್ನೋದನ್ನು ನೀವೇ ಯೋಚಿಸಿ. ದೆಹಲಿ ಏರ್ಪೋರ್ಟ್ನಲ್ಲಿ ದುರಂತ ಸಂಭವಿಸಿದ ದಿನ ಮಧ್ಯಪ್ರದೇಶದ ಜಬಲ್ಪುರ್ ಏರ್ಪೋರ್ಟ್ನಲ್ಲೂ ಇಂತಹದ್ದೇ ಘಟನೆ ಸಂಭವಿಸಿತು. ಧಾರಾಕಾರ ಸುರಿದ ಮಳೆಗೆ ಏರ್ಪೋರ್ಟ್ನ ಹೊಸ ಟರ್ಮಿನಲ್ ಮುಂಭಾಗದ ಮೇಲ್ಛಾವಣಿ ಕುಸಿದು ಸರ್ಕಾರಿ ಕಾರ್ ಕೂಡ ಜಖಂಗೊಂಡಿತ್ತು. ಕಾರಿನಲ್ಲಿದ್ದ ಅಧಿಕಾರಿಗಳು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದರು. ಈ ಹೊಸ ಟರ್ಮಿನಲ್ ನಿರ್ಮಾಣಕ್ಕೆ 412 ಕೋಟಿ ರು ವೆಚ್ಚ ಮಾಡಲಾಗಿತ್ತು. ಈ ಟರ್ಮಿನಲ್ ಅನ್ನು ಮೋದಿಯವರೇ ಮಾರ್ಚ್ 10ರಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಉದ್ಘಾಟಿಸಿದರು. ಹೀಗೆ ನೂರಾರು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾದ ಹೊಸ ಟರ್ಮಿನಲ್ನ ಕತೆ 3 ತಿಂಗಳಲ್ಲಿ ಹೀಗಾಗಿದೆ ಅಂದರೆ ನಿರ್ಮಾಣ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಹೆಚ್ಚೇನು ಹೇಳುವ ಅಗತ್ಯವಿಲ್ಲ ಅಂತ ಅನ್ಸುತ್ತೆ.
ಕಳೆದ 10 ದಿನಗಳಿಂದ ಬಿಹಾರದಲ್ಲಿ ಸತತ ಅವಘಡಗಳು ಸಂಭವಿಸ್ತಾ ಇದ್ದಾವೆ. 9 ದಿನಗಳಲ್ಲಿ 5 ನಿರ್ಮಾಣ ಹಂತದ ಸೇತುವೆಗಳು ಕುಸಿದು ಬಿದ್ದಿವೆ. ಮಧುಬನಿ ಸೊಫಾಲ್ ನಡುವಿನ ಸೇತುವೆ, ಕೃಷ್ಣಗಂಜ್ ಜಿಲ್ಲೆಯಲ್ಲಿ ಒಂದು ಸೇತುವೆ, ಪೂರ್ವ ಚಂಪಾರಣ್ನಲ್ಲಿ ಒಂದು ನಿರ್ಮಾಣ ಹಂತದ ಸೇತುವೆ, ಸಿವಾನ್ ಜಿಲ್ಲೆಯಲ್ಲಿ ಗಂಡಕ್ ಕಾಲುವೆಗೆ ನಿರ್ಮಿಸಲಾಗಿದ್ದ ಸೇತುವೆ, ಅರಾರಿಯಾದಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಸೇತುವೆ, ಮೋತಿಹಾರಿ ಸೇತುವೆಗಳು ಕುಸಿದು ಬಿದ್ದಿದ್ದಾವೆ. ಕನಿಷ್ಠ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳುವುದು ಸರ್ಕಾರಕ್ಕೆ ಆದ್ಯತೆ ಅನಿಸದೇ ಇರುವುದು ನಿಜಕ್ಕೂ ಆತಂಕ ಹುಟ್ಟಿಸುತ್ತದೆ. RJD ನಾಯಕ ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಈ ದುರಂತವನ್ನು ತೀವ್ರವಾಗಿ ಟೀಕಿಸಿ ಬಿಹಾರದ ಸರ್ಕಾರವನ್ನು ಮತ್ತು ಕೇಂದ್ರದ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾಜಕೀಯ ಉದ್ದೇಶಕ್ಕಾಗಿ ಅತ್ಯಂತ ತರಾತುರಿಯಲ್ಲಿ ಉದ್ಘಾಟನೆಗೊಂಡ ರಾಮ ಮಂದಿರಕ್ಕೆ bjp ಸರ್ಕಾರ ಸುರಿದ ಹಣ ಅಷ್ಟಿಷ್ಟಲ್ಲ. ಈ ಬಾರಿ ಚುನಾವಣೆಯಲ್ಲಿ ಬಹುಮುಖ್ಯ ಪಾತ್ರ ನಿರ್ವಹಿಸುವ ನಿರೀಕ್ಷೆಯೊಂದಿಗೆ ಚುನಾವಣೆಯ ಸಂದರ್ಭದಲ್ಲಿ 14,000 ಕೋಟಿ ರೂಗಳನ್ನು ಅಯೋಧ್ಯೆಯ ಅಭಿವೃದ್ಧಿಗೆ ವಿನಿಯೋಗಿಸಲಾಗಿತ್ತು. 1,800 ಕೋಟಿ ರೂಪಾಯಿಗಳನ್ನು ಕೇವಲ ದೇವಸ್ಥಾನ ನಿರ್ಮಾಣಕ್ಕೆ ವೆಚ್ಚ ಮಾಡಲಾಯಿತು. ಹತ್ತಾರು ದೇವಸ್ಥಾನ, ಮನೆ, ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸಿ 845 ಕೋಟಿ ರೂಗಳ ವೆಚ್ಚದಲ್ಲಿ 13 ಕಿಲೋಮೀಟರ್ ಉದ್ದದ ರಾಮಪಥವನ್ನು ನಿರ್ಮಿಸಲಾಯಿತು. 5 ತಿಂಗಳಲ್ಲಿ ರಾಮ ಮಂದಿರದ ಗರ್ಭಗುಡಿಯ ತಾರಸಿ ಸೋರ್ತಾ ಇದೆ. ರಾಮಪಥದಲ್ಲಿ ಗುಂಡಿಗಳು ಕಾಣಿಸ್ಕೊಂಡಿದ್ದಾವೆ. 500 ವರ್ಷಗಳ ಕನಸನ್ನು ಈಡೇರಿಸುವಾಗ ಗುಣಮಟ್ಟದ ಬಗ್ಗೆ ಸರ್ಕಾರ ಯೋಚಿಸಲೇ ಇಲ್ಲವೇ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಇಲ್ಲಿ ಭ್ರಷ್ಟಾಚಾರ ಬ್ರಹ್ಮಾಂಡ ರೂಪದಲ್ಲಿ ಇದೆ ಅನ್ನೋ ಅನುಮಾನ ಹುಟ್ಟಿಸುವ ಒಂದು ಅಂಶವನ್ನು ಗಮನಿಸಬೇಕು. ಈ ದೇವಸ್ಥಾನದ ವಿನ್ಯಾಸವನ್ನು ನಿರ್ಮಾಣವನ್ನು ಮಾಡಿದ್ದು ಲಾರ್ಸೆನ್ ಅಂಡ್ ಟರ್ಬೋ ಕಂಪನಿ. ಇದು ಅತ್ಯಂತ ಪ್ರತಿಷ್ಠಿತ ನಿರ್ಮಾಣ ಕಂಪನಿ. ಅತ್ಯಂತ ಪ್ರತಿಷ್ಠಿತ ನಿರ್ಮಾಣ ಕಂಪನಿಯಾದ L&T BJPಗೆ 85 ಕೋಟಿ ರೂಗಳನ್ನು ಎಲೆಕ್ಟ್ರೋಲ್ ಬಾಂಡ್ ಮೂಲಕ ದೇಣಿಗೆಯಾಗಿ ನೀಡಿದೆ. ಚಂದ ನೀಡಿ ಗುತ್ತಿಗೆ ಪಡೆಯುವ ಸೂತ್ರ ಇಲ್ಲಿ ಕೆಲಸ ಮಾಡಿದೆಯೇ, ಅಥವಾ ಸರ್ಕಾರ ಅಷ್ಟೊಂದು ಹಣ ಖರ್ಚು ಮಾಡಿದ್ದೇ ಸುಳ್ಳ, ಅಥವಾ ಅಷ್ಟು ಹಣವನ್ನು ಪಡೆದು L&T company ಕಳಪೆ ಕೆಲಸ ಮಾಡಿತಾ? ಪ್ರಧಾನಿ ಮೋದಿ ಆಗಲಿ ಸರ್ಕಾರವಾಗಲಿ ಇದುವರೆಗೂ ತುಟಿ ಬಿಚ್ಚಿಲ್ಲ. ಮುಂಬೈ ಮಹಾನಗರದ ಸಾರಿಗೆ ಸಮಸ್ಯೆಗೆ ಬಿಗ್ ರಿಲೀಫ್ ನೀಡುವ ಉದ್ದೇಶದಿಂದ ನಿರ್ಮಿಸಲಾಗಿದ್ದ 21.8 ಕಿಲೋಮೀಟರ್ ಉದ್ದದ atal setu ಉದ್ಘಾಟನೆಗೊಂಡು 6 ತಿಂಗಳ ಒಳಗೆ ಬಿರುಕು ಬಿಟ್ಟು ಸಾಕಷ್ಟು ಸುದ್ದಿಯಾದದ್ದು ನಿಮಗೂ ನೆನಪಿರಬಹುದು. ರಶ್ಮಿಕಾ ಮಂದಣ್ಣ ತರಹದ ಸ್ಟಾರ್ ನಟ ನಟಿಯರೆಲ್ಲ ಈ ಸೇತುವೆಯನ್ನು ಹಾಡಿ ಹೊಗಳಿದ್ರು. ಇದರ ನಿರ್ಮಾಣಕ್ಕೆ ಖರ್ಚು ಮಾಡಿದ್ದು ಬರೋಬ್ಬರಿ 17,843 ಕೋಟಿ ರೂಪಾಯಿಗಳು. ಸ್ವತಃ ಮೋದಿಯವರೇ ಇದನ್ನು 12 ಜನವರಿ 2024ರಲ್ಲಿ ಉದ್ಘಾಟನೆ ಮಾಡಿದರು. ಈ ಸೇತುವೆ ನಿರ್ಮಾಣ ಮಾಡಿದ ಖಾಸಗಿ ಕಂಪನಿಗಳಲ್ಲಿ ಒಂದು SP Singla construction private limited. ಈ ಕಂಪನಿ ಬಿಹಾರದ ಬಾಗಲ್ಪುರ್ ಮತ್ತು ಖಗಾರಿಯ ನಡುವೆ 1710 ಕೋಟಿ ರು ವೆಚ್ಚದ ಸೇತುವೆ ನಿರ್ಮಾಣದ ಹೊಣೆ ಹೊತ್ತಿತ್ತು. ನಿರ್ಮಾಣ ಹಂತದಲ್ಲಿದ್ದಾಗಲೇ ಈ ಸೇತುವೆ 2 ಬಾರಿ ಕುಸಿದು ಭಾರಿ ಸುದ್ದಿಯಾಗಿತ್ತು. ಇಂದು NDA ಮೈತ್ರಿಯ ಭಾಗವಾಗಿರುವ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕಳಪೆ ಕಾಮಗಾರಿ ಮತ್ತು ನಿರ್ಮಾಣ ಕಾರ್ಯದಲ್ಲಿ ವಿಳಂಬವಾಗುತ್ತಿರುವ ಬಗ್ಗೆ ಕಟುವಾಗಿ ಟೀಕೆ ಕೂಡ ಮಾಡಿದರು. ಇಂತಹ ಹಿನ್ನೆಲೆ ಇರುವ ಕಂಪನಿಗೆ atal setu ಯೋಜನೆಯಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದು ಯಾಕೆ? ಈ ಕಂಪನಿ ಕೂಡ ಎಲೆಕ್ಟ್ರಲ್ ಬಾಂಡ್ ಮೂಲಕ BJPಗೆ ಹಣ ನೀಡಿದೆ ಎಂಬುದು ಕಾರಣವೇ? ಇವೆಲ್ಲ ಇತ್ತೀಚಿನ ಘಟನೆಗಳು. ಆದರೆ ಮೋದಿಯವರ ಅಮೃತ ಕಾಲದಲ್ಲಿ ಕಳಪೆ ಕಾಮಗಾರಿಯಿಂದಾಗಿ ಸಂಭವಿಸಿದ ದುರಂತಗಳ ಸರಮಾಲೆ ಬಹಳ ದೊಡ್ಡದಿದೆ. 2022ರ ಅಕ್ಟೋಬರ್ 30ರಂದು ಮೋದಿಯವರ ತವರು ರಾಜ್ಯ ಗುಜರಾತ್ನಲ್ಲೇ ಮೊರ್ಬಿ ಸೇತುವೆ ಕುಸಿದು ಬಿದ್ದು 141 ಜನ ಜಲಸಮಾಧಿಯಾಗಿದ್ದರು. ಜೊತೆಗೆ 180 ಜನ ಗಂಭೀರವಾಗಿ ಗಾಯಗೊಂಡಿದ್ದರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಈ ದುರಂತ ನಡೆಯೋದಕ್ಕೆ 4 ದಿನ ಮುಂಚೆ ಅಂದರೆ ಅಕ್ಟೋಬರ್ 26ನೇ ತಾರೀಕು ಈ ಸೇತುವೆಯನ್ನು ಸ್ವತಃ ಮೋದಿಯವರೇ ಉದ್ಘಾಟನೆ ಮಾಡಿದರು. 143 ವರ್ಷಗಳಷ್ಟು ಹಳೆಯದಾದ ಈ ಐತಿಹಾಸಿಕ ಸೇತುವೆಯನ್ನು ರಿನೋವೇಟ್ ಮಾಡೋಕ್ಕೆ ಒರೇವಾ ಗ್ರೂಪ್ ಅನ್ನೋ ಕನ್ಸ್ಟ್ರಕ್ಷನ್ ಕಂಪನಿಗೆ ಗುಜರಾತ್ ಸರ್ಕಾರ 2 ಕೋಟಿ ರೂಪಾಯಿಗೆ ಟೆಂಡರ್ ನೀಡಿತ್ತು. ಟೆಂಡರ್ ಪಡೆದಿದ್ದ ಕಂಪನಿ ಕೇವಲ 16 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಟಾಚಾರಕ್ಕೆ ಎಂಬಂತೆ ಕಾಮಗಾರಿಯನ್ನು ಮುಗಿಸಿ ಉಳಿದ ಹಣವನ್ನು ನುಂಗಿ ನೀರು ಕುಡಿದಿತ್ತು. ಪಬ್ಲಿಕ್ ಸೇಫ್ಟಿಯನ್ನು ಗಾಳಿಗೆ ತೂರಿ ಕೇವಲ ದುಡ್ಡಿಗಾಗಿ ನಡೆದ ಈ ರಿನೋವೇಷನ್ ನೂರಾರು ಜನರನ್ನು ಬಲಿ ತೆಗೆದುಕೊಂಡಿತ್ತು. G20 ಶೃಂಗಸಭೆಯ ಸಂದರ್ಭ ಅಂದರೆ 2023ರ ಜೂನ್ನಲ್ಲಿ ಮೋದಿಯವರು ಉದ್ಘಾಟಿಸಿದ್ದ ದೆಹಲಿಯ ಪ್ರಗತಿ ಮೈದಾನ್ ಟನಲ್ ಕೂಡ ಒಂದೇ ವರ್ಷದಲ್ಲಿ ಅಧೋಗತಿಗೆ ತಲುಪಿದೆ. ಬರೋಬ್ಬರಿ 770 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ 1.3 ಕಿಲೋಮೀಟರ್ ಉದ್ದದ ಟನಲ್ನಲ್ಲಿ ಬೃಹತ್ ಬಿರುಕುಗಳು ಕಾಣಿಸಿಕೊಂಡಿದ್ದು ದುರಸ್ತಿ ಕಾರ್ಯ ನಡೆಸುವುದಕ್ಕೂ ಸಾಧ್ಯವಾಗದ ರೀತಿಯಲ್ಲಿ ಹದಗೆಟ್ಟಿದೆ. ಬಿರುಕುಗಳಿಂದ ಮಳೆ ನೀರು ಸೋರಿ ಸುರಂಗ ತುಂಬಿಕೊಳ್ಳುತ್ತಿದೆ. ಈ ಟನಲ್ ವಾಹನ ಸಂಚಾರಕ್ಕೆ ಸುರಕ್ಷಿತವಲ್ಲ ಎಂದು ದೆಹಲಿಯ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳೇ ಎಚ್ಚರಿಸ್ತಾ ಇದ್ದಾರೆ. ಕೋಟ್ಯಾಂತರ ವೆಚ್ಚ ಮಾಡಿದ ಮೇಲೆ ಗುಣಮಟ್ಟದ ಕಾಮಗಾರಿ ನಡೆದಿಲ್ಲ ಎನ್ನುವುದಾದರೆ ಭ್ರಷ್ಟಾಚಾರವಲ್ಲದೆ ಮತ್ತೇನು? 2023ರ ನವೆಂಬರ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಉತ್ತರಾಖಂಡದ ಸಿಲ್ಕ್ಯಾರ ಟನಲ್ ಕುಸಿದು 41 ಕಾರ್ಮಿಕರು 17 ದಿನಗಳ ಕಾಲ ಟನಲ್ನೊಳಗೆ ಸಿಲುಕಿಕೊಂಡಿದ್ದರು. ಸುದೀರ್ಘ ರಕ್ಷಣಾ ಕಾರ್ಯಾಚರಣೆಯ ಬಳಿಕ ಕಾರ್ಮಿಕರನ್ನು ರಕ್ಷಣೆ ಮಾಡಲಾಯಿತು. ಚಾರ್ಧಾಮ್ ಯಾತ್ರೆಯ ಭಾಗವಾಗಿರುವ 4.5 ಕಿಲೋಮೀಟರ್ ಉದ್ದದ ಈ ಟನಲ್ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಿರೋದು 1383 ಕೋಟಿ ರೂಪಾಯಿಗಳನ್ನ. ಈ ಸಿಲ್ಕ್ಯಾರ ಟನಲ್ನ ನಿರ್ಮಾಣ ಕಾಮಗಾರಿಗೆ ಟೆಂಡರ್ ಪಡೆದಿರುವ ನವಯುಗ್ ಇಂಜಿನಿಯರಿಂಗ್ ಕನ್ಸ್ಟ್ರಕ್ಷನ್ ಕಂಪನಿ ಯಾವ ಸೇಫ್ಟಿ ರೂಲ್ಗಳನ್ನು ಕೂಡ ಇಲ್ಲಿ ಫಾಲೋ ಮಾಡಿರಲಿಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. ನವಯುಗ್ ಇಂಜಿನಿಯರಿಂಗ್ ಈ ಕಂಪನಿಯ ಹೆಸರು ಎಲ್ಲೋ ಕೇಳಿದಂತಿರಬೇಕಲ್ಲ ಎಂದು ಯೋಚಿಸುತ್ತಿದ್ದೀರಾ? ನಿಜ. ಈ ಕಂಪನಿ ವಿವಾದಕ್ಕೆ ಕಾರಣವಾದ ಎಲೆಕ್ಟ್ರಲ್ ಬಾಂಡ್ ಮೂಲಕ BJPಗೆ 55 ಕೋಟಿ ರು ಹಣವನ್ನು ದೇಣಿಗೆ ನೀಡಿದೆ. ಒಪ್ಪಂದದ ಪ್ರಕಾರ 2022ಕ್ಕೆ ಕಾಮಗಾರಿ ಪೂರ್ಣಗೊಳಿಸಬೇಕಿತ್ತು. ಆದರೆ ಅವಧಿ ವಿಸ್ತರಿಸಿಕೊಂಡ ಈ ಕಂಪನಿ 2 ವರ್ಷದ ಅವಧಿಯಲ್ಲಿ BJPಗೆ ದೇಣಿಗೆಯನ್ನು ನೀಡುತ್ತಾ ಬಂತು. ದೊಡ್ಡ ಕಾಮಗಾರಿ ಯೋಜನೆಯನ್ನು ಕಂಪನಿಯೊಂದಕ್ಕೆ ನೀಡುವುದು, ಪ್ರತಿಯಾಗಿ ದೇಣಿಗೆಯನ್ನು ಪಡೆಯುವುದು ಭ್ರಷ್ಟಾಚಾರ ಅಲ್ಲವೇ?
ಕೆಲ ದಿನಗಳ ಹಿಂದೆ 5,000 ಕೋಟಿ ರು ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣವಾಗಿದ್ದ ನಮ್ಮ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ನ ಎರಡನೇ ಟರ್ಮಿನಲ್ನಲ್ಲೂ ಮಳೆ ನೀರು ಸೋರಿಕೆ ಶುರುವಾಗಿತ್ತು. 8,480 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅಂತೂ ಮಳೆ ನೀರು ತುಂಬಿ ಹೊಳೆಯಂತಾಗಿತ್ತು. ಈಗಲೂ ಕೆಲವೆಡೆ ಅದೇ ಸ್ಥಿತಿ ಮುಂದುವರೆದಿದೆ. ಈ ಎಕ್ಸ್ಪ್ರೆಸ್ ವೇ ಮೋದಿಯವರು ಉದ್ಘಾಟನೆ ಮಾಡಿದ ಮಾರನೇ ದಿನವೇ ರಸ್ತೆಯ ಮಧ್ಯಭಾಗದ ಜಲ್ಲಿಕಲ್ಲುಗಳು ಕಿತ್ತು ಬಂದು ದೊಡ್ಡ ಹೊಂಡ ನಿರ್ಮಾಣವಾಗಿದ್ದನ್ನು ನಾವಿಲ್ಲಿ ನೆನಪಿಸಿಕೊಳ್ಬೋದು. ಇದಕ್ಕೆಲ್ಲ ಕಳಪೆ ಕಾಮಗಾರಿಯೇ ಕಾರಣ ಅನ್ನೋದನ್ನು ಬಿಡಿಸಿ ಹೇಳುವ ಅಗತ್ಯವಿಲ್ಲ. ಕಳಪೆ ಕಾಮಗಾರಿಗಳಿಗೆ ಭ್ರಷ್ಟಾಚಾರವೇ ತಾಯಿ ಬೇರು. ಪ್ರತಿಯೊಬ್ಬ ಭಾರತೀಯ 30% ಇನ್ಕಮ್ ಟ್ಯಾಕ್ಸ್, 18% GST, 15% short term tax, stamp duty, STT, property tax, professional tax, entertainment tax, Swachh Bharat cess ಕಡ್ಡಾಯವಾಗಿ ಸರ್ಕಾರಕ್ಕೆ ನೀಡ್ತಾನೆ. ಇದಕ್ಕೆ ಪ್ರತಿಯಾಗಿ ಅವನಿಗೆ ಏನು ಸಿಗುತ್ತೆ? ಕರೆಂಟ್ ಇಲ್ಲದೆ ಹೋದರೆ ವಿದ್ಯುತ್ಕಾಗಿ ಇನ್ವರ್ಟರ್ಗಳನ್ನ ನಂಚ್ಕೊಳ್ಬೇಕಾಗುತ್ತೆ, ನೀರಿಗಾಗಿ ಪಂಪ್ಗಳನ್ನು ಅವಲಂಬಿಸಬೇಕಾಗುತ್ತೆ, ಉತ್ತಮ ಶಿಕ್ಷಣಕ್ಕಾಗಿ ಮಕ್ಕಳನ್ನು ಖಾಸಗಿ ಸಂಸ್ಥೆಗಳಿಗೆ ಕಳಿಸ್ಬೇಕು, ಆರೋಗ್ಯಕ್ಕಾಗಿ ತಾನೇ ಆರೋಗ್ಯ ವಿಮೆ ಪಡ್ಕೋಬೇಕು. ಅಷ್ಟೊಂದು ತೆರಿಗೆ ಕಟ್ಟಿ ನಮ್ಮ ಬದುಕಿನ ಭದ್ರತೆಗೆ ನಾವೇ ವ್ಯವಸ್ಥೆ ಮಾಡಿಕೊಳ್ಳುವುದಾದರೆ ತೆರಿಗೆ ಹಣ ಎಲ್ಲಿ ಹೋಗ್ತಿದೆ? ಸರ್ಕಾರಕ್ಕೆ ತೆರಿಗೆಯನ್ನಾದರೂ ಯಾಕೆ ಕಟ್ಟಬೇಕು? ತೆರಿಗೆ ಹಣದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯಬೇಕು, ಜನಪರ ಕಾರ್ಯಕ್ರಮಗಳು ಅನುಷ್ಠಾನಕ್ಕೆ ಬರಬೇಕು. ಆದರೆ ಭಾರೀ ಪ್ರಚಾರ ಮತ್ತು ಭಾರೀ ಗಾತ್ರದ ಯೋಜನೆಗಳು ಹೀಗೆ ಕುಸಿಯುತ್ತಿರುವುದನ್ನು ನೋಡಿದರೆ ನಮ್ಮ ಹಣ ಎಲ್ಲಿ ಹೋಯಿತು ಎಂಬ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಇದಕ್ಕೆ ಉತ್ತರ ಭ್ರಷ್ಟಾಚಾರ ಅಲ್ಲದೆ ಇನ್ನೇನು? ಈ ವಿಡಿಯೋ ಮುಗಿಸೋ ಹೊತ್ತಿಗೆ ಗುಜರಾತ್ನ ರಾಜ್ಕೋಟ್ ವಿಮಾನ ನಿಲ್ದಾಣದಲ್ಲೂ ಛಾವಣಿ ಕುಸಿದು ಬಿದ್ದ ಸುದ್ದಿ ಬಂದಿದೆ. ಪುಂಖಾನುಪುಂಖವಾಗಿ ಮಾಡಿದ ಭಾಷಣಗಳು, ವಿಡಿಯೋ ಜಾಹೀರಾತುಗಳು ಎಷ್ಟು ದಿನ ಸುಳ್ಳುಗಳನ್ನು, ಅಕ್ರಮಗಳನ್ನು ಬಚ್ಚಿಡಬಹುದು? ಮೋದಿ ಆಡಳಿತದ ಮಹಾನ್ ಭ್ರಷ್ಟಾಚಾರಕ್ಕೆ ಹೀಗೆ ಕುಸಿದು ಬೀಳುತ್ತಿರುವ ಸಿವಿಲ್ ಕಾಮಗಾರಿಗಳೇ ಸಾಕ್ಷಿ. ಕೊಳೆತದ್ದು ನಾರಲೇಬೇಕು ಎಂಬಂತೆ ಭ್ರಷ್ಟಾಚಾರದ ಕುಕ್ರಮಗಳ ಫಲ ದುರಂತ ಸಾಕ್ಷಿಯಾಗಿ ಒಂದೊಂದೇ ಹೊರಬರಲಾರಂಭಿಸಿವೆ. ಇದು ಎಲ್ಲಿಗೆ ಮುಟ್ಟುತ್ತದೆ ಎಂಬ ಆತಂಕ ನಮ್ಮ ಮುಂದಿದೆ.